ಇದೇ ಮಾಡತ್ತೀಯ? ಸೆಕೆಂಡ್ ಪಾಯಿಂಟ್ದು ಎ ಬಿಲ್ ಬಿಡಿ ಅಂತ ಆದ್ರೆ ಎಲ್ಲ ರೆಡಿ ಮಾಡ್ತಾವ್ರೆ, ಬಿಡ್ತಾ ಇದೀವಿ ಇವಾಗ. ಇಲ್ಲೇ ಇದೇ ಪಾಯಿಂಟಲ್ಲಿ ಅನ್ಲೋಡಿಂಗ್ ಆಗೋದು ಸ್ನೇಹಿತರೆ ನಮ್ಮ ಗಾಡಿ. ಇಲ್ಲಿ ಹಾಕಿ. ನಮಸ್ತೆ ಸ್ನೇಹಿತರೆ, ನೋಡಿ ಇಲ್ಲಿ ಟ್ರಾನ್ಸ್ಪೋರ್ಟ್ ಅವರು ಒಂದು ಗಂಟೆ ಒಂದೂವರೆಗೆ ಲೋಡ್ ಮಾಡಿದ್ದಾರೆ ಇದನ್ನ. ಇವಾಗ ಟೈಮ್ ಬಂದು ಐದು ಮೂವತ್ತೊಂದು. ಲೋಡ್ ತೋರ್ಸೋಕ್ಕಾಗಲ್ಲ ಲೋಡಿಂಗು, ಯಾಕೆಂದ್ರೆ ಸ್ವಲ್ಪ ಪ್ರೈವಸಿ ಲೋಡ್ ಇತ್ತು, ತೋರ್ಸೋಕ್ಕಾಗಲ್ಲ. ಇವಾಗ hubbali ಎಲ್ಲ ಬೈಪಾಸ್ ಬಂದ್ವಿ, ಬಂದು ಇವಾಗ ನಿಮಗೆ ತೋರಿಸ್ತಿದ್ದೀವಿ. ದಾಟ್ ಬಂದಿದ್ದೀವಿ ಇವಾಗ. ಇವಾಗ ಸ್ನೇಹಿತರೆ ಬಂಕಾಪುರ್ ಟೋಲ್ ದಾಟ್ ಬಂದಿದ್ದೀವಿ. hubbali ಬೈಪಾಸ್ ಅದೇನು ತೋರ್ಸಲ್ಲ ಅಂತ ನಿಮಗೆ ತೋರಿಸಿದ್ದೇ ಇದೆಯಲ್ಲ, hubbali ಬಂಕಾಪುರ್ ಟೋಲ್ ಬಂದಿದ್ದೀವಿ. ಲೋಡ್ ತೋರಿಸ್ತೀನಿ ನಿಮಗೆ ಇವಾಗ, ಯಾಕಂದ್ರೆ ಅಲ್ಲಿ ತೋರ್ಸೋಕ್ಕಾಗಲ್ಲ, ಅಲ್ಲಿ ಸ್ವಲ್ಪ ಪ್ರೈವಸಿ ಪ್ರಾಬ್ಲಮ್ ಇತ್ತು. ಟ್ರಾನ್ಸ್ಪೋರ್ಟ್ ಅವರು ಹಿಂದೆ ಮುಂದೆ ಹಿಂದೆ ಮುಂದೆ ಭಾಳ ತಲೆ ಹಿಡಿದು ಬಿಡ್ತದೆ ಸ್ನೇಹಿತರೆ. ಲೇಟಾಗಿ ಲೋಡ್ ಲೋಡಿಂಗ್ ಮಾಡಿದ್ದು ನಾನು ಫಸ್ಟ್ ಪಾಯಿಂಟ್ ಮಾಡಿದ್ದು ಐದೂವರೆ ಐದೂವರೆ ಅಂತ ಪೂರಾ ಲೋಡ್ ಆಗಿಬಿಟ್ಟಿದೆ ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟು ಎರಡು ಬಾಕ್ಸ್ ಸೇರ್ಬೇಕಾದ್ರೆ ಸ್ನೇಹಿತರೆ ಒಂದೂವರೆ ಎರಡು ಗಂಟೆ ಸುಮಾರು ಆಯಿತು. ಅಲ್ಲಿಂದ ನಾನ್ ಸ್ಟಾಪ್ ಬರ್ತಾನೆ ಇದೆ ಗಾಡಿ ಇನ್ನೂ. ಈಗ ಲೋಡ್ ನೋಡಿ
ಹಾಂ.
ರೋಡ್ ತೋರಿಸ್ತಾರ. bengaluru ಲ್ಲಿ ತುಂಬಾ ಚಳಿ ಸ್ನೇಹಿತರೆ, ಬರೋರು ಸ್ವಲ್ಪ ಹುಷಾರು, ಚಳಿಗಾಲ ಅಲ್ವಾ ಇವಾಗ, ಎಲ್ಲ ಎಲ್ಲ ಕಡೆ ಚಳಿನೇ.
ನಾನು ಫುಲ್ ಜಾಕೆಟ್ ಹಾಕಿಬಿಟ್ರಂದ, ನಾನು ಫುಲ್ ಜಾಕೆಟ್ ಹಾಕೊಂಡಂತನ.
ನಾವು ಇವಾಗ ಜಾಕೆಟ್ ಹಾಕೊಂಡಿದ್ದೀವಿ, ಒಂದು ಒಳಗೆ ಒಂದು ಹೊರಗೆ, ಎರಡು ಜಾಕೆಟ್ ಒಂದು ಟಿ ಶರ್ಟ್. ಫುಲ್ ಚಳಿ ಇವಾಗ.
ಬೆಳಗಿನ ಜಾವ bengaluru ಹಾವೇ ದಾವಣಗೆರೆ ಈ ರೀತಿ ಕಾಣುತ್ತೆ ನೋಡಿ ಸ್ನೇಹಿತರೆ. ಇವಾಗ ಟ್ರಾನ್ಸ್ಪೋರ್ಟ್ ಅವರು ಫೋನ್ ಮಾಡಿ ಹೇಳಿದ್ರು ಸೆಕೆಂಡ್ ಪಾಯಿಂಟ್ದು ಎ ಬಿಲ್ ಬಿಡಿ ಅಂತ ಆದ್ರೆ ಎಲ್ಲ ರೆಡಿ ಮಾಡ್ತಾವ್ರೆ, ಬಿಡ್ತಾ ಇದೀವಿ ಇವಾಗ. ಇದು ಬಂದು ಸ್ನೇಹಿತರೆ ದಾವಣಗೆರೆ
ಏನ್ ಸೇವ್ ಮಾಡ್ಲಿ ಅಂತ
ರಾಘವೇಂದ್ರ. ಇವು ಟೋಲ್ಗಳಲ್ಲಿ ಸ್ನೇಹಿತರೆ ಇದೊಂದು ಮತ್ತು ಹಿಂದ್ಗಡೆ ಒಂದು ಟೋಲ್ ಇತ್ತು, ಅಲ್ಲಿ ಓವರ್ಲೋಡ್ಗೆ ಐವತ್ತು ಅರವತ್ತು ಕ್ಯಾಶ್ ಕೊಡ್ಬೇಕಂತೆ. ಈ ಟ್ರಾಫಿಕ್ ಸ್ನೇಹಿತರೆ ರಾಂಗ್ ರೊಟೇಷನ್ ಟ್ರಾಫಿಕ್ ತುಂಬಾ ಬಿಟ್ಟಿದೆ ನೋಡಿ ಇಲ್ಲಿ bengaluru ಟ್ರಾಫಿಕ್.
ಬಾತ್ರೂಮ್ ಅಲ್ಲಿ ಇಲ್ಲ,
ಹಾ
ಸೀದಾ ಬಾತ್ರೂಮ್ ಹಾಕ್ಲ ಚಾಲ ಐತೆ ಬರ
ಚಾಲ ಐತಿ.
ಅಲ್ಲಿ ಸಂಜೆ ಆಗ್ಲೇ.
ಹಾ ದನ್ನ ನೆಳ ಹಾಕ.
ಹಾ,
ಇವಾಗ ಬಂದು ಸ್ನೇಹಿತರೆ bengaluru ನೈಸ್ ರೋಡ್ ಟೋಲ್ ಹತ್ತಾ ಇದೀವಿ. bengaluru ನೈಸ್ ರೋಡ್ ಟೋಲಿಂದ ಹತ್ತಿಬೆಲೆಗೆ ಹೋಗಿ ಹತ್ತಿಬೆಲೆಯಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಮುಂದಿದೆ ಲೋಡ್ ಪಾಯಿಂಟ್ ತೋರಿಸ್ತೀವಿ. ಇವಾಗ ನೈಸ್ ರೋಡ್ ಹತ್ತಿದೀವಿ ನೋಡಿ,
ನವ ಯುಗ ಟೋಲ್.
ನವಯುಗ ಟೋಲ್ ಅಂದ್ರೆ ನೈಸ್ ನೈಸ್ ರೋಡ್ ಇದು ಸ್ನೇಹಿತರೆ, ನೈಸ್ ರೋಡ್ ಟೋಲು. ಇವಾಗ ನೈಸ್ ರೋಡ್ ಹತ್ತಿದೀವಿ Bengaluru
Ramu Bijapur, Ramu Bijapur location.
Nice road entry toll ಸ್ನೇಹಿತರೆ ಇದು ನೈಸ್ ರೋಡ್ ಮೇನ್ ಟೋಲ್ ಇದು. ಇದು ಬಂದು ಸ್ನೇಹಿತರೆ full NICE road Bengaluru bypass ಪೂರ
Nice road
Tamil Nadu Chennai.
Mysore express ಹೇಳ.
Mysore full, Bengaluru full jam.
Bengaluru full jam ಸ್ನೇಹಿತರೆ ಇವತ್ತು ವೀಕೆಂಡಲ್ಲಿ. ಆಗ ತೋರಿಸಲ್ಲ ಸಿಟಿ ಮಾತ್ರ, ಇದು ಇದು ಬೈಪಾಸು. ಇಲ್ಲಿ ಇಲ್ಲೇ ಇದೇ ಪಾಯಿಂಟಲ್ಲಿ ಅನ್ಲೋಡಿಂಗ್ ಆಗೋದು ಸ್ನೇಹಿತರೆ. ನಮ್ಮ ಗಾಡಿ ಇಲ್ಲಿ ಹಾಕಿದೀವಿ. ಈ ರೀತಿ ಗಾಡಿನ ತಂದು ತಂದು ಸಾಮಾನುಗಳು ಇಡ್ತಾರೆ. ಇದೇನಂದ್ರೆ ಜಾ ಮಿಷನ್ ರೆಡಿ ಆಗುತ್ತೆ ಇಲ್ಲಿ ಗಾಡಿ ಹತ್ರ. ಈ ತರ ತೋರಿಸ್ತೀನಿ, ಇಲ್ಲಿ ಒಂದು ಗಾಡಿ ಹೋಗುತ್ತೆ. ಹಾ, ಇಲ್ಲಿ ಹೋಯ್ತಲ್ಲ, ಈ ತರಾನೇ ರೆಡಿ ಆಗೋದು ಇಲ್ಲಿ. ಹೊಸ ಹೊಸ ರೆಡಿಯಾಗಿ ಕಂಪ್ನಿ ಕಂಪ್ನಿಗೆ ಪಾರ್ಸಲ್ ಆಗುತ್ತೆ ಅವು. ನೋಡೋಣ, ಎಂಟ್ರಿ ಮಾಡಿಸಿದೀವಿ, ಹೇಗೆ ಇಳಿಸ್ತಾರೆ ಅಂತ ಗೊತ್ತಾಗುತ್ತೆ. ಅಲ್ಲಿಂದ ಸ್ನೇಹಿತರೆ ಇಲ್ಲಿಗೆ ಎಳ್ಕೊಂಬಂದಿದ್ದಾರೆ. ಇಲ್ಲಿಂದ ಈ ಥರ ಗಾಡಿಯಿಂದ ನಮ್ಮ ಅನ್ಲೋಡಿಂಗ್ ಮಾಡ್ತಾರೆ. ಗಾಡಿನಲ್ಲಿ ಹಾಕಿದೀವಿ. ಏನಂದ್ರೆ ಸ್ನೇಹಿತರೆ, ಇಲ್ಲಿ ವಿಡಿಯೋ ಮಾಡಲು ಅಲೌಡ್ ಇಲ್ಲ, ಪರ್ಮಿಷನ್ ಇಲ್ಲ. ಹಾಗಾಗಿ ಕಂಪ್ನಿ ದೊಡ್ಡದು ಇದೆ ಇದು. ತೋರಿಸ್ತೀವಿ, ಅದೆಷ್ಟಾಗುತ್ತೆ ಅದು ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಈ ರೀತಿ ಪಾರ್ಟ್ಸ್ಗಳು ಬರುತ್ತೆ ಸ್ನೇಹಿತರೆ. ಇಲ್ಲಿ ಗಾಡಿನಲ್ಲಿ ಹಾಕಿದ್ದೀವಿ. ಈ ಥರ ಬಾಕ್ಸ್ಗಳು ಸ್ನೇಹಿತರೆ ಕ್ಯಾಂಟರ್ನಲ್ಲಿ ಬರುತ್ತೆ. ಈ ರೀತಿ ಪಾರ್ಟ್ಸ್ಗಳು ಬರುತ್ತೆ ಸ್ನೇಹಿತರೆ. ಇಲ್ಲಿ ಗಾಡಿನಲ್ಲಿ ಹಾಕಿದ್ದೀವಿ. ಈ ಥರ ಬಾಕ್ಸ್ಗಳು ಸ್ನೇಹಿತರೆ ಕ್ಯಾಂಟರ್ನಲ್ಲಿ ಬರುತ್ತೆ.
ನಮ್ಮ ಗಾಡಿದು ಅನ್ಲೋಡ್ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ಇನ್ನೂ ತ್ರೀ ಬಾಕ್ಸ್ ಇರ್ಬೋದು, ತೋರಿಸ್ತೀನಿ. ಈ ರೀತಿ ಮಿಷನ್ ತಂದು ಅನ್ಲೋಡ್ ಮಾಡ್ತಾರೆ. ಅನ್ಲೋಡಿಂಗ್ ಮಾಡಿ ಇಲ್ಲಿ ಹಾಕಿದ್ದಾರೆ ಸ್ನೇಹಿತರೆ. ಇದೇ ಮಾಡತ್ತೀರಾ?